ಸಮಸ್ತ ಬಂಧುಗಳಿಗೂ ಕೂಡ ಪ್ರೀತಿಪೂರ್ವಕ ನಮಸ್ಕಾರ. ಇವತ್ತು ಸುಭಾಷಿತ ಉಕ್ತಿಯಲ್ಲಿ ಭರತಭೂಮಿ ಯಾರು, ಭರತಭೂಮಿ ಅಂದರೆ ಯಾವುದು, ಈ ಬಗ್ಗೆ ಒಂದು ವಿಶ್ಲೇಷಣಾತ್ಮಕವಾದಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡುವ ರೂಪದಲ್ಲಿ ಈ ಒಂದು ಶ್ಲೋಕ ಇದೆ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಶ್ಚೈವ ದಕ್ಷಿಣಂ ವರ್ಷಂ ತತ್ ಭಾರತಂ ನಾಮ ಭಾರತೀ ಯತ್ರ ಸಂತತಿ. ನಮ್ಮ ಹಿರಿಯರು ಮಾಡಿರ್ತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ಈ ಶ್ಲೋಕ ರಚನೆ ನೋಡಿ. ಭರತಭೂಮಿ ಅಂದರೆ ಯಾವುದು? ಈಗಿನ ಕಾಲದಲ್ಲಿ ಸ್ವಲ್ಪ ಚರ್ಚೆ ಬಂದಿತ್ತು, ಇಂಡಿಯಾ ಇದು ಭಾರತ ಮಾಡ್ತಾರೆ ಇಂಡಿಯಾ ಅಂತ ಹೇಳ್ಕೊಂಡು ಈ ಥರದ ಚರ್ಚೆ ಇದೆ. ನಾವು ಆ ಚರ್ಚೆಯ ಭಾಗಕ್ಕೆ ಹೋಗೋದು ಬೇಡ. ನಾವು ಹಿರಿಯರಾದಿಂದ ನಮ್ಮ ಬ ಮಾಡಿಕೊಂಡಿರ್ತಕ್ಕಂಥ ಒಂದು ಯಾವ ವಿಧಿ ಇದೆ, ವ್ಯವಸ್ಥೆ ಇದೆ, ಅದರ ಅಡಿಯಲ್ಲಿ ಭಾರತ ಅಂತ ಹೇಳುವಂಥದ್ದಕ್ಕೆ ಈ ರೀತಿ ವಿಶ್ಲೇಷಣೆ ಮಾಡಿದರೆ, ಉತ್ತರಂ ಯತ್ ಸಮುದ್ರಸ್ಯ, ಸಮುದ್ರಕ್ಕೆ ಉತ್ತರ ಭಾಗದಲ್ಲಿರ್ತಕ್ಕಂಥ ಭೂಪ್ರದೇಶ, ಹಿಮಾದ್ರಶ್ಚೈವ ದಕ್ಷಿಣಂ, ಹಿಮಾಲಯಕ್ಕೆ ದಕ್ಷಿಣ ಭಾಗದಲ್ಲಿರತಕ್ಕಂತಹ ಭೂಪ್ರದೇಶ, ವರ್ಷಂ ತತ್ ಭಾರತಂ ನಾಮ, ಆ ಬರ ವರ್ಷ ಅಂತಲೇ ಆ ದೇಶ, ಭೂಮಿ, ಆ ಭೂಪ್ರದೇಶ ಅಥವಾ ಭೂಮಿ, ಅದನ್ನೇ ಭಾರತ ಅಂತ ಕರೀತಾರೆ. ಮತ್ತು ಅಲ್ಲಿರುವವರನ್ನು ಭಾರತೀಯರು, ಭಾರತೀ ಯತ್ರ ಸಂತತಿ. ನಾವು ಯಾವಾಗಲೂ ತ ಭೂಮಿಯನ್ನು ಭೂಮಿ ತಾಯಿ ಅಂತ ಕರಿತೇವೆ. ಅದರಿಂದ ಆ ಅವಳಿಗೆ ಭಾರತೀ ಯತ್ರ ಸಂತತಿ, ಅವಳು ಭಾರತೀ, ಭಾರತ ಅಂತೇಳಿ ನಾವು ರಾಷ್ಟ್ರಕ್ಕೆ ಸಂಬೋಧನೆ ಮಾಡಿದರೆ ಅವಳು ಭಾರತೀಯ ಆಗ್ತಾಳೆ, ನಾವು ಭಾರತೀಯರಾಗ್ತೇವೆ. ಎಷ್ಟು ಸುಂದರವಾದಂತಹ ವಿವರಣೆ ನೋಡಿ. ಹಿಮಾಲಯ ಉತ್ತರಂ ಯತ್ ಸಮುದ್ರ, ಸಮುದ್ರಕ್ಕೆ ಉತ್ತರ ಭಾಗದಲ್ಲಿದೆ. ಮೂರು ಸಮುದ್ರಗಳಿದಾವಂತೆ. ಸರಿಯಾಗಿ ಚಿಂತನೆ ಮಾಡಿ. ಮೂರು ಭಾಗದಲ್ಲಿ ಸಮುದ್ರ ಇದ್ದುಕೊಂಡು ಒಂದು ಭಾಗದಲ್ಲಿರತಕ್ಕಂಥ ಭೂಪ್ರದೇಶ, ಹಿಮಾಲಯಕ್ಕೆ ದಕ್ಷಿಣದಲ್ಲಿರತಕ್ಕಂತಹ ಭೂಮಿ, ಇದನ್ನು ಮಾತ್ರ ಭರತ ಭೂಮಿ ಅಂತ ಹೇಳಿದರು. ಯಾಕೆ ಇದನ್ನು ಭರತ ಭೂಮಿ ಅಂತ ಕರೆದರು? ವಿಶ್ಲೇಷಣೆ ಮಾಡಿ ನೋಡಿದರೆ ಭರತ ಚಕ್ರವರ್ತಿ ಆಳಿರತಕ್ಕಂತಹ ಭೂಮಿ ಇದು. ಇಡೀ ಭೂಮಿಯನ್ನು ಯೋಗ್ಯವಾದ ರೀತಿಯಲ್ಲಿ, ಸಮರ್ಪಕವಾದ ರೀತಿಯಲ್ಲಿ, ಸಮೃದ್ಧಿಯ ಹಾದಿಯಲ್ಲಿ ಕೊಂಡು ಹೋಗಿ ಒಂದು ಆದರ್ಶಮಯ ವ್ಯಕ್ತಿತ್ವ ವ್ಯಕ್ತಿಯುಳ್ಳ ರಾಜ ಅಂತ ಹೇಳಿದರೆ ಅವನೇ ಭರತ ಚಕ್ರವರ್ತಿ. ಅವನು ಯಾರು ಅಂತ ಹೇಳಿದರೆ ದುಷ್ಯಂತ ಶಕುಂತಲೆಯರ ಪುತ್ರ. ಅನೇಕ ವರ್ಷಗಳಷ್ಟು ಕಾಲ ಸುವ್ಯವಸ್ಥಿತವಾದ ಆಡಳಿತವನ್ನು ನೀಡ್ತಕ್ಕಂತಹ ಆ ಭರತ ಚಕ್ರವರ್ತಿಯ ಹೆಸರಿನಲ್ಲಿ ಭಾರತ ಎನ್ನುವ ಹೆಸರನ್ನು ನಮ್ಮ ದೇಶ ಪಡ್ಕೊಂಡಿದೆ ಅಂತೇಳಿ ಹೇಳ್ತಾರೆ. ಯಾರು ಯಾವುದೇ ರೀತಿಯಲ್ಲಿ ಈ ರೀತಿಯ ವಿಶ್ಲೇಷಣೆ ಮಾಡಿಕೊಳ್ಳಿ, ಒಂದು ಮಾತನ್ನಂತೂ ನಾವು ಒಪ್ಕೊಳ್ಬೇಕು. ಭಾರತದ ಸಂವಿಧಾನದಲ್ಲಿ ಹೇಳಿದ್ದಾರೆ, ಇಂಡಿಯಾ that is Bharat.
ಅಲ್ಲೇ ಹೇಳಿಬಿಟ್ಟಿದ್ದಾರೆ. ಪ್ರಿಯಾಂಬಲ್ನಲ್ಲಿ ಇಂಡಿಯಾ that is Bharat ಅಂತ ಹೇಳಿದ್ದಾರೆ. ನಮ್ಮ ದೌರ್ಭಾಗ್ಯ, ಭಾರತ್ that is India ಅಂತ ಹೇಳಬೇಕಾಗಿತ್ತು, ಇಂಡಿಯಾ that is Bharat ಅಂತ ಹೇಳಿಬಿಟ್ಟಿದ್ದಾರೆ. ಅಷ್ಟಿದ್ರೂ ಕೂಡ ಕೆಲವು ಕುಹಕವಾದಿಗಳು ನೀವು ಭಾರತ ಮಾಡಲಿಕ್ಕೆ ಹೊರಟಿದ್ದೀರಾ ಇದನ್ನು ಅಂತ. ಇದು ಭಾರತವೇ, ನಾವು ಸೃಷ್ಟಿ ಮಾಡಲಿಕ್ಕೆ ಹೊರಟದ್ದಲ್ಲ. ಇದು ಈ ಮಣ್ಣಿನ ಗುಣ. ಇದು ನಾವು ಒಪ್ಕೊಳ್ಬೇಕು, ಸದಾಕಾಲಕ್ಕೂ ಇದನ್ನು ನಾವು ಪಾಲನೆ ಮಾಡ್ಕೋಬೇಕು. ಈ ಶ್ಲೋಕವನ್ನು ಉದ್ದೇಶಪೂರ್ವವಾಗಿ ಹೇಳಿರ್ದ ಹೇಳಿರೋದು ಯಾಕೆ ಅಂತ ಹೇಳಿದ್ರೆ, ಭಾರತ ಯಾವುದು ಅಂತ ಹೇಳಿದರೆ ಈ ರೀತಿಯ ಒಂದು ಮಾನ್ಯತೆ, ರೆಕಗ್ನೇಷನ್ ಇರುವಂಥದ್ದು ನಮ್ಮ ದೇಶಕ್ಕೆ ಮಾತ್ರ, ಮಿಕ್ಕಾವ ರಾಷ್ಟ್ರಗಳಿಗೂ ಇಲ್ಲ. ಈ ಸತ್ಯವನ್ನು ನಾವು ಮನನ ಮಾಡಬೇಕು, ನಮ್ಮ ಮನಸ್ಸಿನಲ್ಲಿ ಸದಾಕಾಲ ಇಟ್ಕೋಬೇಕು ಎನ್ನುವಂಥ ಒಂದು ವಿಚಾರವನ್ನು ನಿಮ್ಮೊಟ್ಟಿಗೆ ಇಟ್ಕೊಳ್ತೇನೆ. ಇಲ್ಲಿಗೆ ಈ ಒಂದು ಶ್ಲೋಕದ ಬಗ್ಗೆ ವಿವರಣೆಯನ್ನು ಸಮಾಪ್ತಿಗೊಳಿಸ್ತೇನೆ.